Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಕೆಲವು ಸ್ಟಿಕ್ಕರ್ಸ್ ಎಲ್ಲ ಅಂಟಿಸ್ಬೇಕಿತ್ತು. ನಾನು ಲಾಸ್ಟ್ ಟೈಮ್ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ. ನಾನು ನಿಮಗೆ ಪ್ರೀವಿಯಸ್ ಪ್ರಾಡಕ್ಟ್ ಎಲ್ಲ ತೋರಿಸಿದೆ ನೋಡಿ, ಕಿಚನ್ ಮೇಕ್ ಓವರ್ ಮಾಡಬೇಕಾದ್ರೆ ಆವಾಗ ಈ ಸ್ಟಿಕ್ಕರ್ಸ್ ಎಲ್ಲ ಕೂಡ ತಂದಿದ್ದೆ ಅಂತ ಕೂಡ ತೋರಿಸಿದ್ದೆ. ಬಟ್ ಅದನ್ನು ಸ್ಟಿಕ್ ಮಾಡೋಕ್ಕೆ ನನಗೆ ಟೈಮ್ ಆಗಿಲ್ಲ. ಇವಾಗ ಮಾಡಿಸ್ತಾ ಇದ್ದೀನಿ ನಮ್ಮ ಯಜಮಾನ್ರ ಹತ್ರ. ಸೊ ಅವರೇ ಸ್ಟಿಕ್ಕರ್ ಎಲ್ಲ ಅಂಟಿಸಿ ಕೊಡ್ತಾ ಇದ್ದಾರೆ. ತುಂಬ ದಿವಸ ಆಯಿತು ಹಾಗೆ ಇಟ್ಟಿದ್ಯಾ ಅಂದ್ಬಿಟ್ಟು. ಸೊ ಎಲ್ಲೆಲ್ಲಿ ಬೇಕು ನೋಡಿ ಅಲ್ಲಲ್ಲಿ ಸ್ಟಿಕ್ಕರ್ಸ್ನ ಅಂಟಿಸ್ತಾ ಇದ್ದೀನಿ. ಎಲ್ಲಿ ಹಾಕಿದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಪ್ಲ್ಯಾನ್ ಮಾಡಿ ಹಾಕ್ತಾಯಿದ್ದೀವಿ. ಇದು ಹಾಲಲ್ಲಿ ಹಾಕಿರುವಂಥದ್ದು. ನೋಡೋಕ್ಕೆ ಕ್ಯೂಟಾಗಿತ್ತು. ನಾನು ಆರ್ಡ್ರ್ ಮಾಡಬೇಕಾದ್ರೆ ತುಂಬ ಉದ್ದ ಇರುತ್ತೆ ಮರ, ಫುಲ್ ಇರುತ್ತೆ ಅಂದ್ಕೊಂಡೆ. ನೋಡಿದ್ರೆ ಇಷ್ಟೇ ಇಷ್ಟಿದೆ. ಹಾಗೆ ಒಂದು ಕೃಷ್ಣದು ಸ್ಟಿಕ್ಕರ್ ಕೂಡ ತರಿಸಿದ್ದೆ. ಅದನ್ನು ಕೂಡ ಇವಾಗ ಅಂಟಿಸ್ತಾ ಇದ್ದಾರೆ ಗೋಡೆ ಮೇಲೆ. ಚೆನ್ನಾಗಿದೆ ಕೃಷ್ಣದು ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ಒಂದು ಪಾಸಿಟಿವ್ ವೈಬ್ಸ್ ಕೊಡೋ ಥರ ಇದೆ. ಸೊ ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ನಾನು ಮೀಶೋದು ಮತ್ತು ಅಮೆಝಾನಿಂದ ಪ್ರಾಡಕ್ಟ್ ತರಿಸಿದೆ ನೋಡಿ, ಕಿಚನ್ ಮೇಕ್ ಓವರ್ ಮಾಡೋಕ್ಕೆ. ಆ ವಿಡಿಯೋ ಅಲ್ಲಿ ಪ್ರಾಡಕ್ಟ್ ಲಿಂಕ್ ಇದೆ, ಅಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಸಪೋರ್ಟ್ ಮಾಡಿ. ಓಕೆ ನೋಡಿ, ಇವಾಗ ಫೈನಲ್ ಆಗಿ ಕೃಷ್ಣದು ಸ್ಟಿಕ್ಕರೆಲ್ಲ ಅಂಟಿಸಿದ್ದಾರೆ. ಸೊ ಫೈನಲ್ ಲುಕ್ ಹೇಗೆ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೇನೆ. ನನಗೆ ತುಂಬ ಇಷ್ಟ ಆಯಿತು ಕೃಷ್ಣದು. ನಿಮಗೂ ಇಷ್ಟ ಆದರೆ ಕಮೆಂಟಲ್ಲಿ ಹೇಳಿ ಇಷ್ಟ ಆಯಿತಾ ಇಲ್ವಾ ಅಂದ್ಬಿಟ್ಟು. ಸೊ ಅದರ ಮೇಲೆ ಲೀವ್ಸ್ ಎಲ್ಲ ಕೊಟ್ಟಿದ್ದಾರೆ, ಅದನ್ನು ಕೂಡ ಸ್ಟಿಕ್ ಮಾಡ್ತಾ ಇದ್ದಾರೆ. ಅದಾದಮೇಲೆ ಸಣ್ಣ ಸಣ್ಣ ಸ್ಟಾರ್ಸು ಮತ್ತು ಬಟರ್ಫ್ಲೈಸು ಎಲ್ಲ ಕೊಟ್ಟಿದ್ದರು. ಸೊ ಅದನ್ನೆಲ್ಲ ಕಂಪ್ಲೀಟಾಗಿ ಸ್ಟಿಕ್ ಮಾಡಿ ಫೈನಲ್ ಲುಕ್ ಈ ಥರ ಇದೆ. ಇನ್ನು ಕೆಲವು ಸ್ಟಿಕ್ಕರ್ಸ್ ಇದೆ, ಇನ್ನು ಒಂದು ಎರಡೇನೋ ಇದೆ, ಅದನ್ನು ಕೂಡ ನಾನು ಸ್ಟಿಕ್ ಮಾಡಬೇಕು. ಅದು ಒಂದೇ ವಿಡಿಯೋಲ್ಲಿ ಬೇಡ ಅಂದ್ಬಿಟ್ಟು ಸೊ ನೆಕ್ಸ್ಟ್ ಡೇಗೆ ಪೋಸ್ಟ್ಪೋನ್ ಮಾಡಿಕೊಂಡೆ. ಒಂದು ರೂಮಲ್ಲಿ ಹಾಕೋಣ ಅಂತ ಒಂದು ತರಿಸಿದ್ದೀನಿ. ಸೊ ತುಂಬ ದಿವಸ ಹಾಗೆ ಇಟ್ಟರೆ ಆಮೇಲೆ ಮರ್ತೋಗಿ ಅದು ಇನ್ನು ಎಲ್ಲೋ ಸೇರೋಗುತ್ತೆ. ಹಾಗಾಗಿ ಅದನ್ನು ಕೂಡ ಅಂಟಿಸೋಣ. ಸ್ವಲ್ಪ ಬೆಡ್ಶೀಟ್ಸ್ ಎಲ್ಲ ತಂದಿದೆ ನೋಡಿ, ಅದನ್ನು ಕೂಡ ಚೇಂಜ್ ಮಾಡೋಣ ನೆಕ್ಸ್ಟ್ ಕಮಿಂಗ್ ವೀಡಿಯೋ ಅಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಸ್ಟಿಕ್ಕರ್ಸ್ ಎಲ್ಲ ಅಂಟಿಸಿದ ಮೇಲೆ ಇವಾಗ ನಾನು ನೋಡ್ತಾ ಇದ್ದೆ, ನನಗೆ ತುಂಬ ಇಷ್ಟ ಆಯಿತು. ಕೃಷ್ಣ ಎಷ್ಟು ಕ್ಯೂಟ್ ಕ್ಯೂಟಾಗಿದ್ದಾರೆ. ಸೊ ಹಾಗೆ ನಮ್ಮ ಯಶ್ನ ಕರೆಸ್ಬಿಟ್ಟು ತೋರಿಸ್ತಾ ಇದ್ದೆ, ನೋಡು ಬೇಬಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಅವನಿಗೂ ತುಂಬ ಇಷ್ಟ ಆಯಿತು. ಮಕ್ಕಳು ಮನೇಲಿದ್ದರೆ ಏನು ಮಾಡ್ತಾರೆ ಹೇಳಿ, ಟ್ಯೂಷನ್ಸ್ಗಾದರೂ ಹೋಗಬೇಕು ಅಥವಾ ಸ್ಕೂಲ್ಸ್ಗಾದರೂ ಅಥವಾ ಬೇರೆ ಏನಾದರೂ ಆ್ಯಕ್ಟಿವಿಟಿ ಮಾಡಬೇಕು. ಅವ್ನ ಸಮ್ಮರ್ ಕ್ಯಾಂಪ್ ಎಲ್ಲ ಮುಗ್ದಿದ್ದು ಆಗೋಗಿದೆ. ಇವಾಗ ಬರೀ ಮೊಬೈಲು ಟಿ ವಿ ಇದನ್ನೇ ಇಟ್ಕೊಂಡು ಕೂತಿರ್ತಾನೆ. ಆಲ್ರೆಡಿ ಸಣ್ಣ ಸಣ್ಣ ಕೀಳಕ್ಕೆ ಶುರು ಮಾಡಿದ್ದಾನೆ. ಅದಕ್ಕೆ ಹೇಳಿದ್ದೀನಿ ಅದನ್ನೆಲ್ಲ ಮುಟ್ಟಿದ್ರೆ ಕೈ ಮೇಲೆ ಬೀಳುತ್ತೆ ಏಟು ಅಂತ.
ಸೊ ಇದಾದಮೇಲೆ ನಾನು ನೈಟಿಗೆ ಡಿನ್ನರ್ ಮಾಡ್ತಾಯಿದ್ದೀನಿ. ಸೊ ನೈಟಿಗೆ ಡಿನ್ನರು ಹೆವಿಯಾಗಿ ಬೇಡ ಅಂದ್ಬಿಟ್ಟು ಇಡ್ಲಿ ಮಾಡ್ತಾಯಿದ್ದೀನಿ. ಸೊ ಇಡ್ಲಿ ಹಿಟ್ಟೆಲ್ಲ ಕಲಸಿ ಇಟ್ಟಿದ್ದೀನಿ, ಒಂಚೂರು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಒಂದು ಸತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಒಂದು ಸತಿ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಮ್ಮ ಯಜಮಾನ್ರು ನಾನು ಯಾವಾಗಲೂ ಒಂದು ಮಾತು ಕೇಳ್ತಾ ಇರ್ತಾರೆ, ಏನಂದರೆ ಯಾವಾಗೂ ಒರೆಸ್ತಾ ಇರ್ತೀಯಲ್ಲ ಏನಕ್ಕೆ, ನಿನಗೇನಾದರೂ ಓ ಸಿ ಡಿ ಪ್ರಾಬ್ಲಮ್ ಇದೆಯಾ ಅಂತ ಕೇಳ್ತಾರೆ. ಸೊ ಈ ಥರ ಹೇಳಿ ರೇಗಿಸ್ತಾ ಇರ್ತಾರೆ. ನಾನು ಅದೇ ಅಂದರೆ ನನಗೆ ಆ ಥರ ಏನು ಪ್ರಾಬ್ಲಮ್ ಇಲ್ಲ, ಕಿಚನ್ ನೀಟಾಗಿ ಇಟ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ, ಹಂಗಾಗಿ ಒರೆಸ್ತಾ ಇರ್ತೀನಿ ಅಂತ ಹೇಳ್ತಾ ಇದ್ದೆ. ಸೊ ಅದಾದಮೇಲೆ ಇಡ್ಲಿನೆಲ್ಲ ಉಯ್ದಿಡೋಣ ಅಂದ್ಬಿಟ್ಟು ಇಡ್ಲಿ ಪ್ಲೇಟ್ಸ್ ತೆಗ್ದೆ. ಈ ಇಡ್ಲಿ ಸ್ಟ್ಯಾಂಡ್ ಏನಿದೆ ನೋಡಿ, ಇದನ್ನು ತೊಗೊಂಡು ತುಂಬ ವರ್ಷ ಆಯಿತು, ಎರಡು ಸಾವಿರದ ಹದಿನೆಂಟಲ್ಲಿ ತೊಗೊಂಡಿದ್ದು ನಾನು. ಸೊ ನಾನ್ ಸ್ಟಿಕ್ ಅಂತ ತೊಗೊಂಡೆ. ಅದು ಯೂಸ್ ಮಾಡ್ತಾ ಮಾಡ್ತಾ ಔಟರ್ ಕೋಟಿಂಗ್ ಏನಿದೆ ನೋಡಿ ಅದೆಲ್ಲ ಹೋಗ್ತಾ ಇದೆ. ಆ್ಯಕ್ಚುಲಿ ಇದರಲ್ಲಿ ಮೂರು ಬರುತ್ತೆ ಪ್ಲೇಟ್ಸು, ನಾನು ಮೂರು ಹಾಕಿಲ್ಲ, ಎರಡೇ ಹಾಕಿದ್ದೀನಿ. ಯಾಕಂದರೆ ಮಧ್ಯದ್ದು ಹಾಕಕ್ಕೆ ಹೋದರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಟ್ಟು ಇಡ್ಲಿ ಚೆನ್ನಾಗಿ ಸಾಫ್ಟಾಗಿ ಬರೋದಿಲ್ಲ, ಅಂದರೆ ಉಬ್ಬಿರೋದು ಕೂಡ ಚೆನ್ನಾಗಿ ಕಾಣಿಸಲ್ಲ. ಹಂಗಾಗಿ ಎರಡೇ ಪ್ಲೇಟ್ ಹಾಕಿದ್ದೀನಿ. ಸೊ ಇಡ್ಲಿ ಮಾಡ್ತೀವಿ ಅಂದರೆ ಸಾಂಬಾರು ಚಟ್ನಿ ಎಲ್ಲ ಕಂಪಲ್ಸರಿ ಅಲ್ವಾ. ಸೊ ಹಾಗಾಗಿ ಇಲ್ಲಿ ಬೆಳ್ಳುಳ್ಳಿನ ಬಿಡಿಸ್ಕೊತಾ ಇದ್ದೀನಿ. ಸಿಂಪಲ್ ಆದಂಥ ಸಾಂಬಾರು ಮಾಡ್ತಾಯಿದ್ದೀನಿ. ಮೊದಲು ತುಂಬ ಸರಿ ಶೇರ್ ಮಾಡಿದ್ದೀನಿ ಈ ಸಾಂಬಾರು. ಸೊ ತುಂಬ ಈಸಿ ಮತ್ತು ಬೇಗ ಮಾಡುವಂಥದ್ದು. ಈ ಇಡ್ಲಿ ಅಂದರೆ ನಮ್ಮ ಯಜಮಾನ್ರಿಗೆ ಈ ಸಾಂಬಾರು ಇರಲೇಬೇಕು. ಅವರಿಗೆ ಚಟ್ನಿ ಇಲ್ಲ ಅಂತ ಅಂದ್ರೂ ನಡೆಯುತ್ತೆ, ಬಟ್ ಸಾಂಬಾರಂತೂ ಕಂಪಲ್ಸರಿ ಇರಲೇಬೇಕು. ಸೊ ಇವಾಗ ಟೊಮೆಟೋಸ್ನೆಲ್ಲ ಚಾಪ್ ಮಾಡಿ ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿನ ಒಂದು ನಾಲ್ಕರಿಂದ ಐದು ಎಸಳನ್ನ ಸುಲ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಚಾಪ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಇಷ್ಟೇ ಇಂಗ್ರೀಡಿಯೆಂಟ್ಸು, ಜಾಸ್ತಿ ಏನಿಲ್ಲ, ಈಸಿಯಾಗಿ ಮಾಡ್ಬೋದು. ಈರುಳ್ಳಿ ಎಲ್ಲ ಹಾಕಬೇಕು ಅಂತ ಏನಿಲ್ಲ. ಬಟ್ ಈ ಸಾಂಬಾರು ಬಂದು ಒಳ್ಳೆ ಕಾಂಬಿನೇಷನ್ ಇಡ್ಲಿಗೆ. ನೀವು ಯಾರಾದರೂ ಟ್ರೈ ಮಾಡೋಂಗಿದ್ರೆ ಖಂಡಿತ ಟ್ರೈ ಮಾಡಿ. ಸಾಂಬಾರು ಆದಮೇಲೆ ಚಟ್ನಿ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಶ್ಗೆ ಕಡಲೆ ಮತ್ತು ಕಾಯಿ ಹಾಕ್ಬಿಟ್ಟು ಚಟ್ನಿ ಬೇಕು ಅಂತ ಅಂದ. ಸೊ ಹಾಗಾಗಿ ಅವನಿಗೆ ಚಟ್ನಿ, ಅವರಪ್ಪಗೆ ಸಾಂಬಾರು. ಸೊ ನಮಗೆ ಎರಡು, ಈ ಕಡೆ ಚಟ್ನಿನೂ ಬೇಕು ಸಾಂಬಾರು ಬೇಕು, ಹಂಗಿದ್ರೇ ನಮಗೆ ಇಡ್ಲಿ ಹೋಗೋದು. ಹಾಗೆ ಫಂಕ್ಷನ್ಗೆ ಹೋಗಿರುವಂಥ ಒಂದು ಕಾಯೇನೋ ಇತ್ತು, ಅದು ತುಂಬ ದಿವಸ ಆಯಿತು ಹಾಗೆ ಇಟ್ಟಿದ್ದೆ. ಅದನ್ನು ಒಡೆದಿದ್ದಕ್ಕೆ ಕೊಬ್ಬರಿ ಇತ್ತು. ಸೊ ಅದೇ ಕೊಬ್ಬರಿ ಹಾಕ್ಬಿಟ್ಟು ಚಟ್ನಿ ಮಾಡೋಣ ಅಂದ್ಬಿಟ್ಟು ಕೊಬ್ಬರಿನ ಸುಲಿತಾ ಇದ್ದೀನಿ. I mean ಎರಡು ಹೋಳಾಗಿ ಮಾಡ್ತಾಯಿದ್ದೀನಿ. ಇವಾಗ ಅದನ್ನು ಪೀಸ್ ಪೀಸ್ ಮಾಡಿಕೊಂಡು, ನಾನು ಕಾಯೆಲ್ಲ ಬಳಸೋದು ತುಂಬ ಕಮ್ಮಿ. ಸೊ ಚಟ್ನಿಗೆ ಅಂತಂದರೆ ಮಾತ್ರನೇ, ಮತ್ತು ಮಸಾಲೆ ಸಾರು ಏನಾದರೂ ಬೇಕು ಅಂತ ಅಂದಾಗ ಅದು ಕಂಪಲ್ಸರಿ ಹಾಕಲೇಬೇಕು ಅಂದಾಗ ಮಾತ್ರ ಬಳಸ್ತೀನಿ. ಅದು ಬಿಟ್ಟರೆ ಪಲ್ಯಗೆ ಮೇಲುಗಡೆ ಸ್ಪ್ರಿಂಕಲ್ ಮಾಡೋದಕ್ಕೆ ಬಳಸ್ತೀನಿ ಅಷ್ಟೇ. ಸೊ ಇವಾಗ ಕಾಯಿನೆಲ್ಲ ಕಟ್ ಮಾಡಿದ್ದೀನಿ. ಈ ಕಡೆ ಮಣ್ಣಿನ ಪಾತ್ರೆನೂ ಇಟ್ಟಿದ್ದೆ. ಅದಕ್ಕೊಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಿ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ ನೋಡಿ, ಅದನ್ನು ಕೂಡ ಹಾಕಿ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಸೊ ಇಷ್ಟೇ ಇದಕ್ಕೆ ಒಗ್ಗರಣೆ. ಇದು ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ನೆಕ್ಸ್ಟ್ ನಾನಿಲ್ಲಿ ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಸೊ ತುಂಬ ಅಂದರೆ ತುಂಬ ಈಸಿ ರೆಸಿಪಿ ಇದು. ಸೊ ಟೊಮೆಟೊಸ್ ಎಲ್ಲ ಹಾಕಿ ಫ್ರೈ ಆದಮೇಲೆ ಒಂಚೂರು ಉಪ್ಪನ್ನ ಹಾಕೋತೀನಿ. ಉಪ್ಪನ್ನ ಹಾಕೋದ್ರಿಂದ ಬೇಗ ಟೊಮೆಟೊಸ್ ಎಲ್ಲ ಸಾಫ್ಟ್ ಆಗುತ್ತೆ. ಉಪ್ಪು ಹಾಕಿದ ಮೇಲೆ ಒಂಚೂರು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೋತೀನಿ. ಟೊಮೆಟೊಸ್ ಎಲ್ಲ ಪೂರ್ತಿ ಸ್ಮ್ಯಾಶ್ ಆಗಿ ಸಾಫ್ಟ್ ಆಗಬೇಕು. ಸ್ವಲ್ಪ ಹೊತ್ತು ಲಿಡ್ನ ಹಾಕಿ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ, ಟೊಮೆಟೊಸ್ ಎಲ್ಲ ಸಾಫ್ಟ್ ಆಗಲಿ ಅಂತ. ಅಷ್ಟೊತ್ತಿಗೆ ನಾವು ಇಲ್ಲಿ ಚಟ್ನಿ ಕೂಡ ಮಾಡ್ಕೋಬೋದು ಅಂತ ಸ್ವಲ್ಪ ಕಾಯಿ ಹಾಕಿ ಕಡಲೆನ ಹಾಕ್ತಾಯಿದ್ದೀನಿ. ಚಟ್ನಿಯಲ್ಲಿ ತುಂಬ ರೀತಿಯಾಗಿ ಮಾಡ್ತಾರೆ. ಸೊ ನಾನು ಸದ್ಯಕ್ಕೆ ಒಂದು ಸ್ವಲ್ಪ ಮಾತ್ರ ತೋರಿಸಿದ್ದೀನಿ. ಇನ್ನು ಮುಂದೆ ವೀಡಿಯೋಸಲ್ಲಿ ನಾನು ನಿಮಗೆ ಯಾವ್ಯಾವ ರೀತಿ ಚಟ್ನಿ ಮಾಡ್ತಾರೆ ಅಂತ, ಎಕ್ಸ್ಪೆಷಲಿ ಆಂಧ್ರ ಸ್ಟೈಲೆಲ್ಲ ತುಂಬ ಮಾಡ್ತಾರೆ. ಸೊ ಮಮ್ಮಿ ಅಂತೂ ತುಂಬ ರೀತಿ ಚಟ್ನಿ ಮಾಡೋರು. ಸೊ ಅದೆಲ್ಲ ನಾನು ಫ್ಯೂಚರ್ ವೀಡಿಯೋಸಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಾನು ಚಟ್ನಿಗೆ ಸ್ವಲ್ಪ ಕಾಯಿ, ಕಡಲೆ, ಕೊತ್ತಂಬರಿ ಸೊಪ್ಪು, ಫೈನಲಾಗಿ ಒಂಚೂರು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಿ. ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಸ್ವಲ್ಪ ಹುಣಸೆಹಣ್ಣು ಮತ್ತು ಉಪ್ಪು, ಚೂರೇ ಚೂರು ಹುಣಸೆಹಣ್ಣು ಹಾಕಿದ್ದೀನಿ. ಸೊ ಇವಾಗ ಮಿಕ್ಸಿಯಲ್ಲೆಲ್ಲ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸೊ ಈ ಬ್ಲೆಂಡರ್ ಜಾರಲ್ಲೇ, ಸೊ ನೈಟಿಗೆ ಬೇಕಲ್ವ, ಹಂಗಾಗಿ ಸ್ವಲ್ಪನೇ ಮಾಡ್ಕೊತಾ ಇರೋದು. ಈಗ ಇದನ್ನೆಲ್ಲ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೆ ನೀರೆಷ್ಟು ಬೇಕೋ ನೋಡಿ ಅಷ್ಟು ನೀರನ್ನ ಕೂಡ ಸೇರಿಸಿ ಒಂದು ಸತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಚಟ್ನಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಈಗ ಟೊಮೆಟೊಸ್ ಎಲ್ಲ ನೋಡಿ ಕಂಪ್ಲೀಟಾಗಿ ಸಾಫ್ಟ್ ಆಗಿದೆ. ನಾನು ಈ ಸೌಟಲ್ಲಿ ಮತ್ತೆ ಅದನ್ನು ಪ್ರೆಸ್ ಮಾಡಿ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಸಾಫ್ಟ್ ಆಗಿರೋ ಟೊಮೆಟೊಸ್ಗೆ ನಾನು ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಇದು ಜಾಸ್ತಿ ಖಾರ ಏನಿಲ್ಲ, ಒಂದು ಮೂರು ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಮಿಕ್ಸ್ ಆದಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ, ಯಾಕಂದರೆ ಬೇಳೆ ಎಲ್ಲ ಬಳಸಿರ್ತೀವಲ್ಲ ಸಾಂಬಾರು ಪೌಡ್ರಲ್ಲಿ, ಹಾಗಾಗಿ ಗಟ್ಟಿ ಆಗುತ್ತೆ. ಬೇಳೆ ನಾನು ಆಲ್ರೆಡಿ ಕುಕ್ಕರ್ಗೆ ಹಾಕಿ ಒಂದು ಮೂರು ವಿಸಿಲ್ ಕೊಟ್ಟಿದ್ದೆ. ಸೊ ನೋಡಿ ಕಂಪ್ಲೀಟಾಗಿ ಸಾಫ್ಟ್ ಆಗಿದೆ, ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಬೋದು ಸೌಟಿಂದ ಅಂದ್ಬಿಟ್ಟು. ಸೊ ಇವಾಗ ಬೇಳೆನೆಲ್ಲ ಇದಕ್ಕೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಶಿಫ್ಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಕುಕ್ಕರ್ಗೆ ಒಂದು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಇದಕ್ಕೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಸಾಂಬಾರು ಆಲ್ಮೋಸ್ಟ್ ರೆಡಿ ಆಗಿದೆ, ಒಂದು ಕುದಿ ಬರಬೇಕು. ಸೊ ನೀರು ಮತ್ತು ಬೇಳೆ ಎಲ್ಲ ಏನಿದೆ ನೋಡಿ ಕಂಪ್ಲೀಟಾಗಿ ಬ್ಲೆಂಡ್ ಆಗೋ ರೀತಿ ನಾನು ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಫೈನಲಾಗಿ ಚಾಪ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಮಾಡ್ಬೋದು ಸಾಂಬಾರು ಅಂತ. ಇಡ್ಲಿ ಎಲ್ಲ ಮಾಡಿದರೆ ಈ ಥರ ಸಾಂಬಾರು ಮಾಡಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಸಾಂಬಾರು ಕುದಿ ಬರಲಿ ಅಂತ ವೇಟ್ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಇಡ್ಲಿ ಕೂಡ ಆಗಿದೆಯಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಸೊ ಇಡ್ಲಿ ಇನ್ನೂ ಆಗಿರಲಿಲ್ಲ, ಇನ್ನೊಂದು ಚೂರು ಬೇಯಬೇಕಿತ್ತು. ಸೊ ಹಂಗಾಗಿ ಮತ್ತೆ ಕ್ಲೋಸ್ ಮಾಡಿ ಇಟ್ಬಿಟ್ಟೆ. ಅಷ್ಟೊತ್ತಿಗೆ ಸಾಂಬಾರು ಕೂಡ ಕುದಿ ಬಂತು.
ಇದಾದಮೇಲೆ ಇವಾಗ ಇದನ್ನು ತೆಗೆದು ಒಂದು ಸೈಡಿಗೆ ಇಟ್ಬಿಡ್ತೀನಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಒಗ್ಗರಣೆ ಹಾಕೋಣ ಅಂತ ಚಟ್ನಿಗೂ ಮತ್ತು ಸಾಂಬಾರಿಗೂ ಸೇರಿ ಒಂದು ಒಗ್ಗರಣೆ ಹಾಕೋಣ ಅಂದ್ಬಿಟ್ಟು. ಸೊ ನೋಡಿ, ಸ್ಟವ್ ಆಫ್ ಮಾಡಿದ ಮೇಲೂ ಮಣ್ಣಿನ ಮಡಕೆ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಹೊತ್ತು ಹಾಗೆ ಕುದೀತಾ ಇರುತ್ತೆ. ಇದಾದಮೇಲೆ ಇಡ್ಲಿ ಕೂಡ ಚೆಕ್ ಮಾಡ್ತಾ ಇದ್ದೀನಿ. ಇಡ್ಲಿ ಅಂತೂ ಕಂಪ್ಲೀಟಾಗಿ ಬೆಂದಿದೆ, ಸಖತ್ ಸಾಫ್ಟಾಗಿ ಚೆನ್ನಾಗಾಗಿದೆ ಇಡ್ಲಿ ಅಂತೂ. ಮನೆಯಲ್ಲೇ ಮಾಡಿರುವಂಥ ಹಿಟ್ಟಿದು. ಸೊ ಮನೇಲಿ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ ಆಗಲಿ ದೋಸೆ ಆಗಲಿ. ನಾನು ಜಾಸ್ತಿ ಮನೇಲಿ ಮಾಡೋಕ್ಕೆ ಹೋಗಲ್ಲ, ಅಂಗಡಿಯಲ್ಲೇ ತರಿಸ್ಕೊತೀನಿ. ಇವತ್ತೇನೋ ಮನೇಲಿ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮನೇಲಿ ಮಾಡಿದ್ದೀನಿ. ನಿಮಗೆ ಈ ಥರ ಮೆಷರ್ಮೆಂಟು ಮತ್ತು ಅದು ಹೇಗೆ ಮಾಡ್ತೀನಿ ಅನ್ನೋದು ಬೇಕು ಅಂತಂದರೆ ಕಮೆಂಟಲ್ಲಿ ಹಾಕಿ. ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಅದನ್ನು ಡೀಟೇಲ್ಡಾಗಿ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿ ಒಗ್ಗರಣೆ ಹಾಕೋದಕ್ಕೆ ಒಂದು ಬಾಣಲೆ ಇಟ್ಟಿದ್ದೀನಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಜೀರಿಗೆ, ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಒಣಗಿದ ಮೆಣಸಿನ್ಕಾಯಿ. ಇಷ್ಟೇ ಸಿಂಪಲಾದ ಒಗ್ಗರಣೆ. ಸೊ ಇವಾಗ ಒಗ್ಗರಣೆ ಎಲ್ಲ ರೆಡಿ ಆದಮೇಲೆ ನಾನು ಸಾಂಬಾರಿಗೆ ಮತ್ತು ಚಟ್ನಿಗೆ ಸ್ಪ್ಲಿಟ್ ಮಾಡಿಬಿಟ್ಟು ಅದರಲ್ಲೇ ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕಿರೋದು. ಸೊ ನೋಡಿ, ಇವಾಗ ಒಗ್ಗರಣೆನ ಹಾಕ್ತಾಯಿದ್ದೀನಿ ಚಟ್ನಿಗೆ. ನೆಕ್ಸ್ಟ್ ಉಳ್ದಿರೋದು ಏನಿದೆ ನೋಡಿ, ಅದಕ್ಕೆ ಸಾಂಬಾರು ಹಾಕೋದು. ಸೊ ಒಗ್ಗರಣೆ ಹಾಕಿಲ್ಲ ಅಂತಂದರೆ ನನಗೆ ಸಾಂಬಾರಾಗಲಿ ಚಟ್ನಿ ಆಗಲಿ ಇಷ್ಟನೇ ಆಗೋದಿಲ್ಲ. ಸೊ ಒಗ್ಗರಣೆ ಕಂಪಲ್ಸರಿ ನಾನು ಯಾವುದೇ ಸಾಂಬಾರು ಮಾಡಿದರೂ. ಮತ್ತು ಆ ಒಗ್ಗರಣೆದು ಫ್ಲೇವರು ಮತ್ತು ಸ್ಮೆಲ್ ಇರುತ್ತೆ ನೋಡಿ, ಅದು ತುಂಬ ಇಷ್ಟ ನನಗೆ. ನಿಮಗೂ ಯಾರಿಗಾದ್ರೂ ಇಷ್ಟ ಆದರೆ ನನಗೆ ಕಮೆಂಟಲ್ಲಿ ಹೇಳಿ. ಇದಾದಮೇಲೆ ಇಡ್ಲಿನೆಲ್ಲ ತೆಗಿಯೋಣ ಅಂದ್ಬಿಟ್ಟು ಸ್ಪೂನಲ್ಲಿ ತೆಗಿತಾ ಇದ್ದೀನಿ. ಸೊ ನಾನು ಇಡ್ಲಿ ಪ್ಲೇಟ್ಸ್ಗೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿದ್ದೆ. ಇಡ್ಲಿ ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಮತ್ತು ಎಷ್ಟು ಈಸಿಯಾಗಿ ಬಿಟ್ಕೊಂಡು ಬರ್ತಾಯಿದೆ ಅಂತ. ನಮಗೆ ನೈಟಲ್ಲಿ ಇಡ್ಲೀಸು ದೋಸೆಸ್ ಎಲ್ಲ ತಿನ್ನೋಕ್ಕೆ ತುಂಬ ಇಷ್ಟ, ಬಟ್ ನಮ್ಮ ಯಜಮಾನ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಹಂಗಾಗಿ ಜಾಸ್ತಿ ಮಾಡಲ್ಲ. ಅವ್ನಿಗೆ ಬೇಕು ಅಂದರೆ ಹೊರಗಡೆಯಿಂದ ತಂದು ಕೊಡ್ತಾರೆ. ಆವಾಗ ನಾವು ನೈಟಲ್ಲಿ ಇಡ್ಲೀಸ್ ಅಥವಾ ದೋಸೆ ತಿಂತೀವಿ. ಸೊ ಮಮ್ಮಿ ಇದ್ದಾಗ ಹಿಟ್ಟು ಯಾವಾಗೂ ರೆಡಿ ಇರೋದಲ್ಲ, ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟು ದೋಸೆನ ಹಾಕಿ ಇಟ್ಕೋತಾ ಇದ್ದೆ. ಇವಾಗ ನಾನು ಇಟ್ಕೊಳ್ಳಲ್ಲ, ಯಾಕಂದರೆ ಇವ್ರು ಯಾರು ತಿನ್ನಲ್ಲ. ನನಗೆ ಒಬ್ಬಳಿಗೆ ಅಂತ ಮಾಡ್ಕೊಳಕ್ಕಾಗಲ್ಲ, ನನಗೆ ನಮ್ಮ ಅಕ್ಕಗೆ ಇಬ್ಬರಿಗೆ ನಡೆಯುತ್ತೆ. ಸೊ ಇವ್ರು ನಮ್ಮಿಬ್ಬರಿಗೆ ಅಂತ ನಾನು ಮಾಡೋಕ್ಕಾಗಲ್ಲ ಅಂತ ಈ ನಡುವೆ ನಾನು ಮಾಡೋಕ್ಕೋಗಲ್ಲ. ಸೊ ಇವಾಗ ಫೈನಲ್ಲಾಗಿ ಈ ರೀತಿ ಪ್ರೆಸೆಂಟ್ ಮಾಡಿದ್ದೀನಿ ಇಡ್ಲಿ, ಚಟ್ನಿ ಮತ್ತು ಸಾಂಬಾರು. ತುಂಬ ಯಮ್ಮಿಯಾಗಿತ್ತು, ಖಂಡಿತ ಟ್ರೈ ಮಾಡಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.